ಇಷ್ಟು ದಿನ ನಮಗೆಲ್ಲ ಅನ್ನಿಸ್ತಾ ಇತ್ತು ಓ ಟಿ ಟಿಯಲ್ಲಿ ಕನ್ನಡ ಸಿನಿಮಾಗಳಿಗೆ ಅವಕಾಶ ಸಿಗ್ತಾ ಇಲ್ಲ ಆ್ಯಂಡ್ ಕನ್ನಡ ಸಿನಿಮಾಗಳನ್ನ ತುಂಬಾ ನೆಗ್ಲೆಕ್ಟ್ ಮಾಡ್ತಾರೆ ಅಂತ. ಬಟ್ ಆದರೆ ಝೀ ಫೈವ್ ಅನ್ನೋ ಒಂದು ವೇದಿಕೆ ಏನಿದೆ, ಇತ್ತೀಚೆಗೆ ನಿಜವಾಗ್ಲೂ ಕನ್ನಡದ ಒಳ್ಳೊಳ್ಳೆ ಸಿನಿಮಾಗಳನ್ನ ತಗೊಂಡು ಬರ್ತಾ ಇದೆ. ಆ್ಯಂಡ್ ಈ ಟೈಮ್ನಲ್ಲಿ ಕನ್ನಡಿಗರಾದ ನಾವು ಇಂಥ ಪ್ರಯತ್ನಕ್ಕೆ ಸಪೋರ್ಟ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಏನಕ್ಕಪ್ಪ ಅಂತಂದರೆ ಓ ಟಿ ಟಿಯಲ್ಲಿ ಈ ರೀತಿ ಸ್ಪೆಷಲಿ ಅಜ್ಞಾತವಾಸಿ ಅನ್ನೋ ಸಿನಿಮಾ ಸಖತ್ತಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಸೊ ಅದೇ ಒಂದು ರೀಸನ್ಗೋಸ್ಕರ ನಾನಿಲ್ಲಿ ನಿಮ್ಮ ಹತ್ರ ಮಾತಾಡೋಕ್ಕೆ ಬಂದಿರೋದು. ನಾವು ಪ್ರತಿ ಬಾರಿ ಬಾಯಿ ಎತ್ತಿದ್ರೆ ಮಲಯಾಳಂ ಸಿನಿಮಾ ಮಲಯಾಳಂ ಸಿನಿಮಾ ಅಂತ ಹೇಳ್ತೀವಿ. ಬಟ್ ಅದೇ ರೀತಿಯ ಪ್ರಯತ್ನಗಳು ಅದಕ್ಕಿಂತ ಬೆಟರಾಗಿ ಮಾಡುವಂಥ ಡೈರೆಕ್ಟರ್ಸ್ಗಳು, ಸಿನಿಮಾ ತಂಡ ನಮ್ಮಲ್ಲಿ ಇದೆ. ಸೊ ಅವರಿಗೆ ಬೇಕಾಗಿರೋದು ನಮ್ಮ ಸಪೋರ್ಟ್ ಮಾತ್ರ. ಸೊ ಅಂಥದ್ದೇ ಒಂದು ಪ್ರಯತ್ನವನ್ನು ಈ ಸಿನಿಮಾ ತಂಡ ಮಾಡಿದೆ. ಸೊ ನೀವು ಈಗ ಆಲ್ರೆಡಿ ಈ ಸಿನಿಮಾನ ನೋಡಿದರೆ ದಯವಿಟ್ಟು ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇನ್ ಕೇಸ್ ಸಿನಿಮಾನ ನೋಡಿಲ್ಲ ಅಂದರೆ ದಯವಿಟ್ಟು ಈ ಸಿನಿಮಾನ ಹೋಗಿ ಈಗಲೇ ನೋಡಿ. ಯಾಕೆಂದರೆ ಇದು ಸದ್ಯದ ಟ್ರೆಂಡಿಂಗಲ್ಲಿರುವ ಕನ್ನಡದ must watch cinema in O T T platform.